ಈಗ 85 ವರ್ಷ, 50 ವರ್ಷದ ರಾಜಕಾರಣದಲ್ಲಿ ಕಷ್ಟಕ್ಕೆ ಸ್ಪಂದನೆ ಮಾಡ್ತಕ್ಕಂಥ ರಾಜಕಾರಣದಲ್ಲಿ ನಾನು ಬೆಳೆದಂಥವನು. ಅಲ್ಲಿ ಮಠ ಮಾನ್ಯಗಳಿಲ್ಲ, ವಿದ್ಯಾಸಂಸ್ಥೆಗಳು ಇಲ್ಲ. ಸಮಾಜಮುಖಿಯಾಗಿ ಹಿಂದುಳಿದ ವರ್ಗಗಳ ಮತ್ತು ನಮ್ಮ ಗಾಣಿಗ ಜನಾಂಗದ ಹಕ್ಕಿಗೋಸ್ಕರವಾಗಿ ಹೋರಾಟವನ್ನು ಮಾಡ್ಕೊಂಡು ಬಂದಂಥವನು ನಾನು. ನಮ್ಮ ಜನಾಂಗಕ್ಕೆ ನಾನು ಹುಟ್ಟಿದ ಮೇಲೆ ಏನಾದರೂ ಒಂದು ಕೊಡುಗೆಯನ್ನು ಕೊಡಬೇಕು ನಾನು ಜೀವಮಾನದಲ್ಲಿ ಅಂತಕ್ಕಂಥ ಉದ್ದೇಶದಿಂದ ಪ್ರಾಮಾಣಿಕವಾಗಿ ನಾನು ಸಂಪಾದಿಸಿದಂಥ ಸರ್ವಸ್ವವನ್ನು ತ್ಯಾಗ ಮಾಡಿ ಅಲ್ಲಿ ಮಠವನ್ನು ಕಟ್ಟಿದ್ದೇನೆ ನಾನೇ ಸ್ಥಾಪಕನಾಗಿ. ನಮ್ಮ ವಿಶ್ವ ಗಾಣಿಗರ ಸಮುದಾಯ ಚಾರಿಟಬಲ್ ಟ್ರಸ್ಟ್ ಮಹಾಸಂಸ್ಥಾನ ಮಠದ ಸರ್ವಾಂಗೀಣ ಅಭಿವೃದ್ಧಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಆರ್ಥಿಕ ಇಲಾಖೆ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅನುಮೋದನೆ ಮಾಡಿರ್ತಕ್ಕಂಥ ಅನುದಾನವನ್ನು ಉದ್ದೇಶಪೂರ್ವಕವಾಗಿ ಮಾಲಫೈಡ್ ಇಂಟೆನ್ಷನ್ನಿಂದ ಕಲ್ಯಾಣ ಸಚಿವರಾದ ತಂಗಡಗಿಯವರು ತಾರತಮ್ಯವನ್ನು ಮಾಡ್ತಾ ಇರ್ತಕ್ಕಂಥದ್ದನ್ನ ಇವತ್ತು ಸಾರ್ವಜನಿಕವಾಗಿ ನಾನು ಇಡಬೇಕು ಅಂತ ಹೇಳಿ ನಾನು ಬಂದಿದ್ದೇನೆ. ಪತ್ರಿಕಾ ಹೇಳಿಕೆ ಅವರಿಗೆ ಕಣ್ ತೆರೆಸುತ್ತಾ ಬಡವರ ಬಗ್ಗೆ, ಅನ್ಯಾಯದ ಬಗ್ಗೆ ಕಣ್ಬಿಚ್ಚಿ ನೋಡ್ತಾರ ಇವತ್ತು ಅಂತಕ್ಕಂಥದ್ದಕ್ಕೆ ಅದಕ್ಕೋಸ್ಕರ ನಾನಿಲ್ಲಿ ತಗೊಳ್ಬೇಕು ಅಂದಿದ್ದಕ್ಕೆ ನಾನು ಪ್ಲಾನಿಂಗ್ ಕಮಿಷನ್ಗೆ ರಾಜೀನಾಮೆ ಕೊಟ್ಟು ಕ್ಯಾಬಿನೆಟ್ ರ್ಯಾಂಕ್ಗೆ ದೀಕ್ಷೆಯನ್ನು ತೆಗೆದುಕೊಂಡು ಶಾಸ್ತ್ರೋಕ್ತವಾಗಿ ಅದನ್ನು ತೆಗೆದುಕೊಂಡು ಇಲ್ಲಿ ಡೆವಲಪ್ಮೆಂಟ್ ಮಾಡಿದ್ದೇನೆ. ಆಯವ್ಯಯದಲ್ಲಿ ಸರ್ವಾಂಗೀಣ ಅಭಿವೃದ್ಧಿಗೆ 3.5 ಕೋಟಿ ಅನುದಾನವನ್ನು ಮಂಜೂರು ಮಾಡಿದ್ದಾರೆ. ನಮ್ಮ ಸಂಸ್ಥೆಗೆ ಹೆಚ್ಚುವರಿಯಾಗಿ ಆರ್ಥಿಕ ಇಲಾಖೆ ಮಂಜೂರು ಮಾಡಿದೆ.
ಹ್ಞೂ, ಮಾಡಿದ್ದೆ ಮಾಡಿದ್ದೆ.
ಮುಖ್ಯಮಂತ್ರಿಗಳು ಆರ್ಡರ್ ಮಾಡಿದ ಮೇಲೆ ಆರ್ಥಿಕ ಇಲಾಖೆ ಮಂಜೂರು ಮಾಡಿದೆ.
ಹಾಂ, ಮೀಡಿಯಾ ಹಾಕಂತ ಅಮೌಂಟ್ ಮೀಡಿಯಾ.
ಒಂದು ವಾರದಲ್ಲಿ 3.5 ಕೋಟಿ ಸರ್ವಾಂಗೀಣ ಅಭಿವೃದ್ಧಿಗೋಸ್ಕರವಾಗಿ 3.5 ಕೋಟಿಗೆ ಸರ್ಕಾರದ ಆಜ್ಞೆ ಆಗುತ್ತೆ. ಈ ಸರ್ಕಾರದ ಆಜ್ಞೆಗೆ FD ಅವರು ಆ ಕ್ಲಿಯರೆನ್ಸ್ ಕೊಟ್ಟ ಮೇಲೆ ಕನ್ಸರ್ನ್ ಮಂತ್ರಿ ಹೋಗೋದಿಲ್ಲ, ಯಾವುದು ಫೈಲ್ ನೇರವಾಗಿ ಆರ್ಡರ್ ಆಗುತ್ತೆ. ಅಂದಿನ ಸೆಕ್ರೆಟರಿ ಅವರು 8 ದಿವಸದಲ್ಲಿ ಆರ್ಡರ್ ಮಾಡಿದ್ದಾರೆ, ಅದನ್ನ ತಮಗೆ ಕೊಟ್ಟಿದ್ದೀನಿ ಅಂತ. ಇದೇ ಇದು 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 ಒಂದೇ ಒಂದೇ ವಾರದಲ್ಲಿ 2 ಕೋಟಿಯನ್ನು ಉಪಯೋಗಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಆರ್ಡರ್ ಆಗುತ್ತೆ. ಇದರಲ್ಲೂ ಸಹ 1.5 ಕೋಟಿ ರದ್ದು ಮಾಡಿಲ್ಲ, ಎಲ್ಲೂ ಮಾಡಿಲ್ಲ. ಇದು ಕಂಪ್ಲೀಟ್ ಆಗಿದೆ. ಇನ್ನು 1.5 ಕೋಟಿ ಹಣವನ್ನು ರಿಲೀಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಲೆಟರ್ ಕೊಟ್ಟೆ. ಇಲ್ಲಿಂದ ಪ್ರಾರಂಭ ನಮ್ಮ ತೊಂದರೆ ಇರೋದು. ಫೈನಾನ್ಸ್ ಡಿಪಾರ್ಟ್ಮೆಂಟ್ನಲ್ಲಿ ಫೈನಾನ್ಸ್ ಬಗ್ಗೆ ಒಂದು ದಿವಸನೂ ಡಿಲೇ ಮಾಡೋದನ್ನ ನಾನು ನೋಡಲಿಲ್ಲ. Atiq is a update officer, finance secretary ಆಗಿದ್ದವ್ರನ್ನ ನಾನು ನೋಡಿದ್ದು is A very gentleman. ಒಂದು ದಿವಸನೂ ಡಿಲೇ ಮಾಡ್ತಾ ಇರಲಿಲ್ಲ. ಮುಖ್ಯಮಂತ್ರಿಗಳ ಆರ್ಡರ್ ಒಂದೇ ದಿವಸ ಆರ್ಡರ್ ಮಾಡಿ ಕಲ್ಯಾಣ ಇಲಾಖೆ ಕಳಿಸ್ಕೊಡ್ತಾರೆ. ನಾನು ಮಂತ್ರಿ ಆಗಿದ್ದಂಥವ್ನು, ಈಗಲೂ ಅದೇ ನಡೆದಿದೆ. ಹಿಂದೆ ಇದ್ದ 2 ಸೆಕ್ರೆಟರಿಗಳು ಬಹಳ ಸ್ಟ್ರಿಕ್ಟ್ ಆಗಿದ್ರು. ಅವರು ಯಾವುದೇ ಕಾರಣಕ್ಕೆ ರೂಲ್ಸ್ ಅನ್ನ ಬಿಟ್ಟು ಹೋಗ್ತಾ ಇರಲಿಲ್ಲ. ಮದ್ದಾನಿ ಮತ್ತು ಲಕ್ಷ್ಮಿ ಅಂತ ಅಂತವ್ರು ಮನೀಶ್ ಹೇಳಿದ್ರೆ ಕೇಳ್ತಾ ಇರಲಿಲ್ಲ. ಕಾನೂನು ಪ್ರಕಾರ ಇದ್ರೆ ಕೇಳ್ತಿರ್ಲಿಲ್ಲ, ಇದ್ರೆ ಮಾಡ್ತಿರ್ಲಿಲ್ಲ.
ಈಗ ಈ ಹೊಸಬ್ರೊಬ್ರು ಸೆಕ್ರೆಟರಿ ಬಂದರೆ ಒಳ್ಳೆ ಮನುಷ್ಯನೇ. ಈ ಮಂತ್ರಿ ಬಂದ ಮೇಲೆ ತಂಗಡಿಗೆ ಏನು ಮಾಡಿದ್ದಾರೆ, ಒಂದು ಸರ್ಕ್ಯುಲರ್ ಕೊಟ್ಟಿದ್ದಾರೆ, ಎಲ್ಲಾ ಫೈಲ್ಸು ನನ್ನ ಪರ್ಮಿಷನ್ ಇಲ್ಲದೆ ಯಾವುದೇ ಆರ್ಡರ್ ಸರ್ಕಾರಿ ಆರ್ಡರ್ ಮಾಡಬಾರ್ದು ಅಂತ. ಪ್ರಸ್ತಾವನೆಯನ್ನು ಪರಿಶೀಲಿಸಾಯಿತು. ವಿಶ್ವಗಾಣಿಗರ ಸಮುದಾಯ ಚಾರಿಟಬಲ್ ಟ್ರಸ್ಟ್ ಶ್ರೀ ಕ್ಷೇತ್ರ ತೈಲೇಶ್ವರ ಮಹಾ ಸೆಕ್ರೆಟರಿ ಅವರು ಬರೀತಾರೆ, ಮೇಲ್ಕಂಡ ಆರ್ಥಿಕ ಇಲಾಖೆ ಅಭಿಪ್ರಾಯದ ಹಿನ್ನೆಲೆಯಲ್ಲಿ 2024-25ನೇ ಸಾಲಿಗೆ ಒದಗಿಸಿರುವ ಅನುದಾನದಲ್ಲಿ ಆದೇಶ ಹೊರಡಿಸುವ ಬಗ್ಗೆ ಮಾನ್ಯ ಇಲಾಖೆ ಸಚಿವರ ಆದೇಶಕ್ಕಾಗಿ ಸಲ್ಲಿಸಬಹುದು. ಬರುತ್ತೆ 29/9 ನೆಕ್ಸ್ಟ್ ಡೇಗೆನೆ 243 ಕೋಟಿಗೆ ಗೌರ್ಮೆಂಟ್ ಆರ್ಡರ್ ಮಾಡ್ತಾರೆ ಮಿನಿಸ್ಟರ್. ಕೆಲಸ ಕಂಪ್ಲೀಟ್ ಆಗಿದೆ, ಕೆಲಸ ಪೂರ್ಣ ಆಗಿರೋದಕ್ಕೆ ಇಲ್ಲಿ ಅವರನ್ನೇ ನಾನು ಇನಾಗ್ರೇಷನ್ಸ್ಗೂ ಕರೆದಿದ್ದೀನಿ. ಅಲ್ಲೇ ಈ ತಿಂಗಳು 11ನೇ ತಾರೀಕು ಇನಾಗ್ರೇಷನ್ಸ್ ಇತ್ತು ಬಿಲ್ಡಿಂಗು, ಅವರು ಬಂದಿದ್ದಾರೆ, ಗೊತ್ತಿದೆ ಅವ್ರ ಬಿಲ್ಡಿಂಗ್ ಓಪನ್ ಆಗಿ ಕಂಪ್ಲೀಟ್ ಆಗಿದೆ ಅಂತ. ನನ್ನ ಫೈಲನ್ನ ಇವತ್ತಿನವರೆಗೂ ಅಲ್ಲೇ ಇಟ್ಟಿದ್ದಾರೆ. ನೋಡಿ, ನನಗೆ 85 ವರ್ಷ, ಕೋಲ್ ಹಿಡ್ಕೊಂಡು ಒಂದು 20 ಸಾರಿ ಹೋಗಿದ್ದೀನಿ ಆ ಮನುಷ್ಯನ ಹತ್ರ. 20 ಸಾರಿ ಹೋಗಿ ಕಣ್ಣಲ್ಲಿ ನೀರಾಕಿ ನಿನ್ನ ಕಾಲು ಹಿಡಿತೀನಪ್ಪ, ನನ್ನ ಸ್ವಂತಕ್ಕಲ್ಲ ಇದು, ಸಮಾಜಕ್ಕೆ ಏನಾದರೂ ಒಂದು ಒಳ್ಳೇದು ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾನು ಮಠ ಕಟ್ಟಿದ್ದೀನಿ, ನಿನ್ನ ಕೈ ಮುಗಿತೀನಪ್ಪ, ಮಾಡ್ಕೊಡಪ್ಪ ಇದನ್ನ, ಮಂತ್ರಿಗಳು ಮುಖ್ಯಮಂತ್ರಿಗಳು ಒಪ್ಪಿದ್ದಾರೆ ಅಂತ ಹೇಳಿದ್ದೀನಿ ಸರ್. ಆಗ್ಲಿ ಆಗ್ಲಿ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳ್ಬಿಟ್ಟ ನನಗೆ, ಹಾಗೆ ಹೀಗೆ ಅಂತ. ಅದಕ್ಕೆಲ್ಲ ಅಧಿಕಾರಿಗಳನ್ನು ಮಾಡ್ಕೊಟ್ಟಿದ್ದಾರೆ. ಆದರೆ ಈ ಮನುಷ್ಯ ಫೈಲ್ನ ಇವತ್ತಿನವರೆಗೂ ಇಟ್ಕೊಂಡು, ಆಮೇಲೆ ನನಗೆ ಯಾರೋ ಹೇಳಿದ್ರು, ಹಿಂಗಾಗೋದಿಲ್ಲ ಸ್ವಾಮಿ ನಿಮಗೆ, ನಾನು ಜೀವನದಲ್ಲಿ ಲಂಚ ತಗೊಂಡು ಲಂಚ ಕೊಟ್ಟವನು ಅಲ್ಲ, ಇದು ಒಂದು ಕಡೆ ಡೀಲ್ ನಡೀತಾ ಇದೆ ಅಂತ ಅಂದ್ರು. ಆಗ ಯಾರೋ ಒಬ್ಬರು ಕಳಿಸ್ದೆ, ಹೌದು ಡೀಲ್ ಮಾಡ್ತೀವಿ ನಾವು, ಯಾರ್ದು ಅಂದ್ರು. ನಾನು ಲೆಟರ್ ಅಯ್ಯೋ ಅವ್ರದ್ದು ಅದು ಪುಟ್ಟಸ್ವಾಮಿ ಅವ್ರದ್ದು ಮಾಡೋಕ್ಕಾಗಲ್ಲ. ನಾನು ಗೌರ್ಮೆಂಟ್ನ ಆರ್ಡರ್ನ ಡಿನೇ ಮಾಡಿ ಸ್ವೇಚ್ಛಾಚಾರಿಯಾಗಿ ಆಡಳಿತ ನಡೆಸ್ತಕ್ಕಂಥ ಒಬ್ಬ ಮಂತ್ರಿ ಸರ್ಕಾರದಲ್ಲಿ ಇದ್ದಾರೆ ಅಂದ್ರೆ ಎಷ್ಟು ಡೇರ್ ಅಂಡ್ ಡೆವಿಲ್ ಆಗಿ ಇವರು ಡೀಲ್ ಮಾಡ್ತಾ ಇದ್ದಾರೆ. ಸಾಕ್ಷಿಗೆ ಯಾರು ಕರೆಸ್ತೀವಿ ಅಂತ ರೈಟಿಂಗ್ ಕೊಡೋದಿಲ್ಲ. Evidence, the records evidence speaks. ಭ್ರಷ್ಟಾಚಾರದ ಬ್ಯಾಕ್ ಗ್ರೌಂಡ್ ಅಂತ ತಿಳಿಸ್ತದೆ. ನಾನು ತಮಗೆ ಕಲೆಕ್ಟ್ ಮಾಡಿ ಕೊಟ್ಟಿದ್ದೀನಿ. ನಿರ್ಮಿತಿ ಕೇಂದ್ರದವರು ಬಿಲ್ ಕೊಟ್ಟಿದ್ದಾರೆ 1 ಕೋಟಿ 9 ಲಕ್ಷಕ್ಕೆ ಕಂಪ್ಲೀಟ್ ಆಗಿದೆ. ಇಲ್ಲಂದ್ರೆ ಕಾನೂನು ಪ್ರಕಾರವಾಗಿ ತಾವು ನೋಡಿ, ಎಲ್ಲ ಥರ್ಡ್ ಪಾರ್ಟಿ ಸರ್ಕಾರದವರು ಅಪಾಯಿಂಟ್ ಮಾಡಿರೋ ಥರ್ಡ್ ಪಾರ್ಟಿಯಿಂದ ಇನ್ಸ್ಪೆಕ್ಷನ್ ಮಾಡಿಸಿದ್ದೀನಿ. ಸರ್ಕಾರದವರೇ ಅಪಾಯಿಂಟ್ ಮಾಡಿರೋ ಥರ್ಡ್ ಪಾರ್ಟಿಯಿಂದ ನನ್ನ ವರ್ಕನ್ನು ಇನ್ಸ್ಪೆಕ್ಷನ್ ಮಾಡಿಸಿ ಸಬ್ಮಿಟ್ ಮಾಡಿದ್ದೀನಿ. ನಾನು ಅವ್ರಿಗೆ ಅಗ್ರಿಮೆಂಟ್ ಮಾಡಿದ್ದೀನಿ, ಪ್ರಾಮಿಸ್ ಮಾಡಿದ್ದೀನಿ. ಈ ಡಿಸೆಂಬರ್ಗೆ ಎಂಡ್ ಆಗಿದೆ ಅವ್ರ ಅಗ್ರಿಮೆಂಟು, ಅವ್ರ ಬಿಲ್ ಪೆಂಡಿಂಗ್ ಆಗಿದೆ, ಕೆಲಸ ಮಾಡಿದ್ದಾರೆ, ಅವ್ರ ಬಿಲ್ಲನ್ನು ಹಂಗೆ ಇಟ್ಕೊಂಡಿದ್ದಾರೆ. ಈ 8ನೇ ತಿಂಗಳಿಂದ ಇಟ್ಕೊಂಡು 9ನೇ ತಿಂಗಳಲ್ಲಿ 100 ಕೋಟಿ ಹಣ ರಿಲೀಸ್ ಮಾಡ್ತಾರೆ ನಮ್ಮ ಮಂತ್ರಿಗಳು. ಇದು ನೇರವಾಗಿ ವಿತೌಟ್ ಪಾರದರ್ಶಕತೆ ಇದೆಯಾ ಇದರಲ್ಲಿ? ಮತ್ತೆ ಮುಖ್ಯಮಂತ್ರಿಗಳು ಒಂದು ಸ್ಟೇಟ್ಮೆಂಟ್ ಕೊಟ್ಟವ್ರೆ ಮೊನ್ನೆ ದಿನ, ಅದು ಸರ್ಕಾರದ ಸಂಸ್ಥೆನೂ ಮುಚ್ಚಿಸ್ತಾ ಇದ್ದೀರಾ. ನನಗೆ ಅವರ ವಾಗ್ದಾನಕ್ಕೆ ನಾನು ಮಾತು ಕೊಟ್ಟು ನಾನು ವಾಗ್ದಾನ ತಪ್ಪುತ್ತಾ ಇದ್ದೀನಿ. ಮತ್ತು ಡಿಸೆಂಬರ್ಗೆ ಅವ್ರದ್ದು ಅಗ್ರಿಮೆಂಟ್ ಮುಗ್ದಿದೆ, ಈಗ ಅವ್ರು ಬಡ್ಡಿ ಕೊಡಿ ನಮ್ಗೆ ಅಂತ ಕೇಳ್ತಾ ಇದ್ದಾರೆ ಪಾಪ ನ್ಯಾಯವಾಗಿ. ಅದರಿಂದ ಮುಖ್ಯಮಂತ್ರಿಗಳೇ ಮನವಿ ಮಾಡ್ತಕ್ಕಂಥದ್ದು, ತಕ್ಷಣ ಅಮೌಂಟ್ ರಿಲೀಸ್ ಮಾಡಬೇಕು. ಮತ್ತು ಇಂಥ ಮಂತ್ರಿಗಳಿಂದ ದಯಮಾಡಿ ಸ್ವಲ್ಪ ಬಿಡುಗಡೆ ಮಾಡಿ ನಮ್ಮ ಹಿಂದುಳಿದ ವರ್ಗಗಳನ್ನ ಅಂತ ಕೇಳ್ಕೊಳ್ತಾ ಇದ್ದೀನಿ ತಮ್ಮ ಮೂಲಕ.
मधुरं नयनं मधुरं हसितं मधुरं हृदयं मधुरं गमनं मधुरं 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 नयनं मधुरं हसितं मधुरं हृदयं मधुरं गमनं मधुरं मधुरं वदनं मधुरं नयनं मधुरं हसितं मधुरं हृदयं मधुरं गमनं मधुरं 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 नयनं मधुरं हसितं मधुरं हृदयं मधुरं गमनं मधुरं मधुरं।